ಪ್ರೇಕ್ಷಕರೇ, ಪ್ರಣಾಮಗಳು. ಇದು ನಿಮ್ಮ ವಿಶ್ವ ಪ್ಲಸ್ ಟಿವಿ. ಪಹಲ್ಗಾಂವ್ ಉಗ್ರರ ದಾಳಿಯಿಂದಾಗಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ದಿನೇ ದಿನೇ ಉದ್ವಿಗ್ನತೆ ಹೆಚ್ಚಾಗ್ತಾನೇ ಇದೆ. ಭಾರತ ಪ್ರತೀಕಾರವಾಗಿ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯನ್ನು ಕೈಗೊಂಡು ಪಾಕಿಸ್ತಾನದ 9 ಉಗ್ರ ತಾಣಗಳ ಮೇಲೆ ದಾಳಿ ಮಾಡಿತ್ತು. ಇದರ ಪರಿಣಾಮವಾಗಿ ಪಾಕಿಸ್ತಾನದ ಷೇರುಪೇಟೆ ಭಾರೀ ಕುಸಿತವನ್ನು ಕಂಡಿದೆ. ಕರಾಚಿ ಸ್ಟಾಕ್ ಎಕ್ಸ್ಚೇಂಜ್ ಬುಧವಾರ 5.5ರಷ್ಟು ಕುಸಿತವನ್ನು ಕಂಡಿತ್ತು. ಗುರುವಾರ ಇದು ಷೇರುಪೇಟೆ ಓಪನ್ ಆದಾಗ ಕರಾಚಿ ಸ್ಟಾಕ್ ಎಕ್ಸ್ಚೇಂಜ್ 7.5ರಷ್ಟು ಮತ್ತೆ ಕುಸಿತವನ್ನು ಕಂಡು ನೆಲಕ್ಕೆ ಉರುಳಿ ಬಿದ್ದಿದೆ. ಇದರಿಂದಾಗಿ ಕಂಗಾಲಾದ ಪಾಕಿಸ್ತಾನ ತನ್ನ ಷೇರುಪೇಟೆಯನ್ನೇ ಬಂದ್ ಮಾಡಿ ಕುಳಿತು ಬಿಟ್ಟಿದೆ. ಅಲ್ಲಿನ ಹೂಡಿಕೆದಾರರು ದ್ವಂದ್ವ ಮನಸ್ಥಿತಿಯಲ್ಲಿದ್ದಾರೆ. ಪರಿಸ್ಥಿತಿ ಏನಾಗಬಹುದು ಎಂಬುದು ಯಾರಿಗೂ ಗೊತ್ತಿಲ್ಲದ ಕಾರಣ ಯಾರೂ ಸಹ ಹೂಡಿಕೆ ಮಾಡಲು ಮುಂದೆ ಬರುತ್ತಿಲ್ಲ. ಇದರಿಂದಾಗಿ ಪಾಕಿಸ್ತಾನ ಬಹುದೊಡ್ಡ ಆರ್ಥಿಕ ಹೊಡೆತವನ್ನೇ ಎದುರಿಸಬೇಕಾಗಿ ಬರಲಿದೆ. ಇದರ ಜೊತೆಗೆ ನಮ್ಮ ಮುಂಬೈ ಷೇರುಪೇಟೆ ಸೂಚ್ಯಂಕ ಕೂಡ ಕೊಂಚ ಮಟ್ಟಿಗೆ ಕುಸಿತ ಕಂಡಿದೆ. ಗುರುವಾರ ಮುಂಬೈ ಷೇರುಪೇಟೆ ಸೂಚ್ಯಂಕ ಸೆನ್ಸೆಕ್ಸ್ 411.97 ಅಂಕ ಕುಸಿತ ಕಂಡು 80,334.81ರಲ್ಲಿ ವಹಿವಾಟು ಕೊನೆಗೊಂಡಿತು. ರಾಷ್ಟ್ರೀಯ ಷೇರುಪೇಟೆ ಸೂಚ್ಯಂಕ ನಿಫ್ಟಿ 140.60 ಅಂಕ ಪತನವಾಗಿ 24,273.80ರಲ್ಲಿ ಸ್ಥಿರಗೊಂಡಿತು. ಮೊದಲಾರ್ಧದಲ್ಲಿ ಸ್ಥಿರವಾಗಿದ್ದ ಷೇರುಪೇಟೆ ಸೂಚ್ಯಂಕ ನಂತರದಲ್ಲಿ ಇಳಿಕೆಯತ್ತ ಸಾಗಿತು. ಆದರೆ ಎಫ್ಎಂಸಿಜಿ, ಆಟೋ ಮತ್ತು ಆಯುಧ, ಬ್ಯಾಂಕಿಂಗ್ ಷೇರುಗಳ ಮಾರಾಟ ಏರಿಕೆ ಕಂಡಿತು. Eternal, Mahindra and Mahindra, Maruti Suzuki, Bajaj finance, Tata steel, Bharti Airtel, Bajaj Finserv, Asian paints, power grid ಮತ್ತು ಎಸ್ಬಿಐ ಷೇರುಗಳು ನಷ್ಟಕ್ಕೆ ಈಡಾದರೆ, ಕೋಟಕ್ ಮಹೀಂದ್ರಾ bank, Axis bank, Titan, HCL tech, Tata motors, Infosys ಮತ್ತು ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಷೇರುಗಳು ಲಾಭ ಗಳಿಸಿದವು. ಭಾರತ ಮತ್ತು ಪಾಕ್ ನಡುವಿನ ಉದ್ವಿಗ್ನತೆ ನಡುವೆಯೂ ಮುಂಬೈ ಷೇರುಪೇಟೆಯಲ್ಲಿ ಭಾರೀ ಕುಸಿತವೇನೂ ಆಗಲಿಲ್ಲ ಎಂದು ಹೂಡಿಕೆ ತಜ್ಞ ವಿನೋದ್ ನಾಯರ್ ಹೇಳುತ್ತಾರೆ. ಅಲ್ಲದೆ ಜಾಗತಿಕ ಮಾರುಕಟ್ಟೆ ಸಕಾರಾತ್ಮಕವಾಗಿದೆ. ಅಮೆರಿಕ ಮತ್ತು ಬ್ರಿಟನ್ ನಡುವಿನ ವ್ಯಾಪಾರ ಒಪ್ಪಂದ ಪ್ರಬಲವಾಗಿದೆ ಎಂದು ಹೇಳಿದ್ದಾರೆ. ಬುಧವಾರ ರೂಪಾಯಿ ಮೌಲ್ಯದಲ್ಲಿ 42 ಪೈಸೆ ಕಡಿಮೆಯಾಗಿ ಪ್ರತಿ ಡಾಲರ್ ಮೌಲ್ಯ 84 ರೂಪಾಯಿ 77 ಪೈಸೆ ಆಗಿ ಉಳಿಯಿತು. ಇದು ಗುರುವಾರಕ್ಕೆ ರೂಪಾಯಿ ಮೌಲ್ಯ 84 ಪೈಸೆ ಇಳಿಕೆಯಾಗಿ ಡಾಲರ್ ಮೌಲ್ಯ 85.61ಕ್ಕೆ ಏರಿಕೆಯಾಗಿದೆ. ಭಾರತ ಮತ್ತು ಪಾಕ್ ನಡುವಿನ ಕದನದಿಂದ ರೂಪಾಯಿ ಮೌಲ್ಯ ಕುಸಿದಿದ್ದು, ಕಚ್ಚಾ ತೈಲದ ಬೆಲೆ ಏರಿಕೆ ಹಾಗೂ ಡಾಲರ್ ಮೌಲ್ಯದ ವರ್ಧನೆ ಕೂಡ ರೂಪಾಯಿ ಮೌಲ್ಯವನ್ನು ಕುಗ್ಗಿಸಿದೆ. ಕರೆನ್ಸಿ ಡೀಲರ್ಗಳ ಪ್ರಕಾರ ಪಾಕಿಸ್ತಾನಕ್ಕೆ 90%ಕ್ಕೂ ಹೆಚ್ಚು ಹಣದ ವಹಿವಾಟು ಭಾರತೀಯ ವಿನಿಮಯ ಕಂಪನಿಗಳ ಮೂಲಕ ಆಗುತ್ತಿದೆ. ವಿಶೇಷವಾಗಿ ಪಶ್ಚಿಮ ಏಷ್ಯಾದಿಂದ ಈ ಹಣ ಬರುತ್ತಿದೆ. ಉಭಯ ದೇಶಗಳ ನಡುವಿನ ಸಂಘರ್ಷ ಮುಂದುವರಿದರೆ ಅಡೆತಡೆಗಳು ಎದುರಿಸಬೇಕಾಗುತ್ತದೆ. ಪೂರ್ಣ ಪ್ರಮಾಣದ ಯುದ್ಧದ ಸಂದರ್ಭದಲ್ಲಿ ಭಾರತವು ಈ ಕಂಪನಿಗಳನ್ನು ಪಾಕಿಸ್ತಾನದ ಮೇಲೆ ಒತ್ತಡ ಹೇರುವ ಸಾಧನವಾಗಿ ಬಳಸಲೂಬಹುದು. ಭಾರತೀಯ ವಿನಿಮಯ ಕಂಪನಿಗಳು ಪಾಕಿಸ್ತಾನಕ್ಕೆ ಹಣ ಕಳಿಸುವ ಪ್ರಮುಖ ನಿರ್ವಾಹಕರು ಎಂದು ಹೆಸರು ಹೇಳಲು ಕರೆನ್ಸಿ ಡೀಲರ್ಗಳು ಬಯಸುತ್ತಿಲ್ಲ. ಪಾಕಿಸ್ತಾನದ ಸಿಮೆಂಟ್, ಇಂಧನ, ಬ್ಯಾಂಕ್, ತಂತ್ರಜ್ಞಾನ ವಲಯದ ಷೇರುಗಳು ಭಾರೀ ಕುಸಿತ ಕಂಡಿವೆ. ವಿದೇಶಿ ವಿನಿಮಯವನ್ನು ಸಂರಕ್ಷಿಸಿಕೊಳ್ಳಲು ಪಾಕಿಸ್ತಾನ ಆಭರಣ, ಅಮೂಲ್ಯ ಲೋಹಗಳು, ಹರಳುಗಳ ಆಮದು ಮತ್ತು ರಫ್ತನ್ನು ತತ್ಕಾಲದಿಂದ ಗುರುವಾರದಿಂದ 60 ದಿನಗಳವರೆಗೆ ನಿಷೇಧಿಸಿದೆ. ಪಾಕಿಸ್ತಾನ ಆಕ್ರಮಣ ಭೀತಿಯಲ್ಲಿ ಇರುವುದರಿಂದ ಡಾಲರ್ಗೆ ಹೆಚ್ಚು ಬೇಡಿಕೆ ಉಂಟಾಗುತ್ತಿದ್ದು, ಇದರಿಂದ ಹೊರಹರಿವು ಹೆಚ್ಚುತ್ತಿದೆ. ಹೀಗಾಗಿ ಇದರ ಮೇಲೆ ಗಮನ ಹರಿಸುವಂತೆ ಬ್ಯಾಂಕ್ ಆಫ್ ಪಾಕಿಸ್ತಾನ್ ಎಲ್ಲ ಕರೆನ್ಸಿ ವಿತರಕರಿಗೆ ಸಲಹೆ ನೀಡಿದೆ. ಇದೇ ವೇಳೆ ಭಾರತದ ಷೇರುಪೇಟೆ ಕೆಲವೇ ದಿನಗಳಲ್ಲಿ ಸ್ಥಿರತೆಯನ್ನು ಕಾಣಲಿದೆ ಎಂದು ಆರ್ಥಿಕ ತಜ್ಞರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈ ಮಾಹಿತಿ ನಿಮಗೆ ಹೇಗೆ ಅನಿಸಿತು ಎಂಬುದನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ. ಸುದ್ದಿಬಿಂಬ, ವಿಶ್ವ ಪ್ಲಸ್ ಟಿವಿ.
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.